ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಎರಡು ಚಿತ್ರದ ಅಪ್ಡೇಟ್ ಇದೆ. ಒಂದು ಟಾಕ್ಸಿಕ್. ಸೊ ಟಾಕ್ಸಿಕ್ ಬಗ್ಗೆ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಸೊ ಅದ್ರ ಶೂಟಿಂಗ್ ಕೂಡ ನಡೀತಾ ಇದೆ. ಆ್ಯಂಡ್ ಅದ್ರದ್ದು ಒಂದು ಅಪ್ಡೇಟ್ ಏನು ಅಂತಂದರೆ, so Toxic cinema pan world cinema ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ಇದು ನಾರ್ಮಲಿ ಸುಮ್ಮನೆ ತೋರಿಕೆಗೆ ಹೇಳುವಂಥದ್ದಲ್ಲ, ಬಟ್ ಇದು ರಿಯಲ್ ಆಗಿ ಸೊ ಏಕಕಾಲಕ್ಕೆ ಕನ್ನಡ ಜೊತೆಗೆ ಇಂಗ್ಲೀಷಲ್ಲಿ ಏಕಕಾಲಕ್ಕೆ ಶೂಟ್ ಮಾಡ್ತಾ ಇದ್ದಾರೆ. ಸೊ ದುಡ್ಡು ಸ್ವಲ್ಪ ಜಾಸ್ತಿನೇ ಕೂಡ ಖರ್ಚಾಗ್ತಾ ಇದೆ. ಆ್ಯಂಡ್ ಬಜೆಟಲ್ಲೂ ಕೂಡ ಸ್ವಲ್ಪ ಅವರು ಬಜೆಟ್ನ ಇನ್ಕ್ರೀಸ್ ಮಾಡ್ಕೊಬೇಕಾಗತ್ತೆ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಒಂದು ಫಾರ್ಟಿ ಕ್ರೋರ್ಸ್ ಮಟ್ಟಿಗೆ ಒಂದು ಆ, ದುಡ್ಡು ಎಕ್ಸ್ಟ್ರಾ ಖರ್ಚಾಗ್ತಿದೆ ಅಂತೆ. ಅಂದರೆ ಮೀನ್ಸ್ ಎರಡೂ ಏಕಕಾಲಕ್ಕೆ ಶೂಟ್ ಮಾಡ್ತಿದ್ದಾರೆ. ಅಂದರೆ ಡಬ್ ಮಾಡ್ತಿರೋವಂಥದ್ದಲ್ಲ, ಇಂಗ್ಲೀಷ್ ಆ್ಯಂಡ್ ಕನ್ನಡ ಏಕಕಾಲಕ್ಕೆ ಶೂಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಬಜೆಟಲ್ಲೂ ಕೂಡ ತುಂಬ ಸ್ವಲ್ಪ ಅಮೌಂಟ್ ಜಾಸ್ತಿನೇ ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರನೇ ಸೊ ಇದು ಪ್ಯಾನ್ ವರ್ಲ್ಡ್ ಸಿನಿಮಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಿಂದೆ ಬಂದಂಥ ಸಿನಿಮಾಗಳು ಸುಮ್ಮನೆ ಪ್ಯಾನ್ ವರ್ಲ್ಡು ಹಾಗೆ ಹೀಗೆ ಅಂತೆಲ್ಲ ನಾವು ಹೇಳ್ತಾ ಇದ್ವಿ. ಬಟ್ ಅದು ಅಟ್ಲೀಸ್ಟ್ ಡಬ್ ಮಾಡಿ ಕೂಡ ಬಿಡಲಿಲ್ಲ. ನಮ್ಮ ಒಂದು ಇಂಡಿಯನ್ ಸಿನಿಮಾದಲ್ಲಿ ತೊಗೊಳಕ್ಕೆ ಹೋದರೆ ಯಾವ ಸಿನಿಮಾ ಕೂಡ ಏಕಕಾಲದಲ್ಲಿ ಕನ್ನಡ ಅಥವಾ ಒಂದು ಇಂಡಿಯನ್ ಲ್ಯಾಂಗ್ವೇಜ್ ಜೊತೆಗೆ ಒಂದು ಇಂಗ್ಲೀಷಲ್ಲಿ ಆ, ಏಕಕಾಲಕ್ಕೆ ಶೂಟ್ ಆಗಿರೋದಿಲ್ಲ. ಅದು ಟಾಕ್ಸಿಕ್ ಸಿನಿಮಾ. ಇದು ನಿಜವಾದಂಥ ಪ್ಯಾನ್ ವರ್ಲ್ಡ್ ಸಿನಿಮಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. And release date maybe two thousand twenty ಸಿಕ್ಸಲ್ಲೇ ಬರ್ ಆಗ್ಬೋದು ಅಂದ್ಕೊತೀನಿ. ಯಾಕಂದರೆ ಸೊ ಫಸ್ಟು ಅನೌನ್ಸ್ ಮಾಡಿದಂಥದ್ದು April ten so two thousand twenty five. So ಹಂಗೆ ನೋಡೋಕೆ ಹೋದರೆ ಅವ್ರು ಹೇಳಿರೋ ರೀತಿಯಲ್ಲಿ ರಿಲೀಸ್ ಮಾಡಿದ್ದಿದ್ರೆ ಸೊ ಇನ್ನೇನು ಒಂದೆರಡು ತಿಂಗಳ ರಿಲೀಸ್ ಆಗಬೇಕಾಗಿತ್ತು. ಬಟ್ ಇನ್ನೂ ಶೂಟಿಂಗ್ ಪೆಂಡಿಂಗ್ ಇರೋದ್ರಿಂದ ಆ್ಯಂಡ್ ಎಲ್ಲ ವರ್ಕ್ ಇರುತ್ತೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ಇರುತ್ತೆ. ಸೊ ಮೇ ಬಿ ಟ್ವೆಂಟಿ ಸಿಕ್ಸ್ಗೆ ಬರ್ಬೋದು. ಆ್ಯಂಡ್ ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲ ಆಫಿಷಿಯಲ್ ಆಗಿ. ಬಟ್ ಇವಾಗ ಅನೌನ್ಸ್ ಮಾಡಿರುವಂಥ ಡೇಟ್ಗಂತೂ ಅವ್ರು ಬರೋಕ್ಕೆ ಚಾನ್ಸೇ ಇಲ್ಲ. ಬಟ್ ನೋಡೋಣ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಸೊ ಬರ್ತಾರೆ ಅಂತ. ಆ್ಯಂಡ್ ಬರಲಿ, ತುಂಬ ಟೈಮ್ ತೊಗೊಂಡ್ರು ಕೂಡ ಒಂದು ತುಂಬ ದೊಡ್ಡ ಮಟ್ಟದಲ್ಲೇ ಬರ್ತಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಚಿತ್ರದ ಅಪ್ಡೇಟ್ ಏನು ಅಂತಂದರೆ ಅದು ನಮ್ಮ Billa Ranga Basha, Kichcha Sudeep ಅವರ ಒಂದು Billa Ranga Basha. ಸೊ ಆ ಸಿನಿಮಾ ಶೂಟಿಂಗ್ ಶುರು ಆಗ್ತಾ ಇದೆ ಮಾರ್ಚ್ ಎರಡನೇ ತಾರೀಕಿಂದ. ಸೊ ಅದು ಸಿನಿಮಾದ ಶೂಟಿಂಗ್ ನಡೀತಾ ಇದೆ ಅಂತ ಹೇಳ್ತೀನಿ. ಆ್ಯಂಡ್ ಸುದೀಪ್ ಸರ್ ಇವಾಗ ಸಿ ಸಿ ಎಲ್ ಬಿಜಿ ಇರೋದ್ರಿಂದ ಸೊ ಅವರು ಸೊ ಮಾರ್ಚ್ ಎರಡರಿಂದ ಸೊ ಬಿ ಆರ್ ಬಿ ಶೂಟಿಂಗಲ್ಲಿ ಪಾಲ್ಗೊಳ್ತಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ಒಂದು ಗ್ಲಿಮ್ಸ್ ಕೂಡ ಬಿಟ್ಟಿದ್ರು ಸೊ ಬರ್ತ್ಡೇಗೆ ನಮ್ಮ ಸುದೀಪ್ ಸರ್ದು. ಸಖತ್ತಾಗಿದೆ ಕ್ವಾಲಿಟಿ. ಆ್ಯಂಡ್ ತುಂಬ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಅನು ಭಂಡಾರಿ ಅವರು ಆ ಒಂದು ಕಂಟೆಂಟ್ನ ಇಟ್ಕೊಂಡು ಸಿನಿಮಾ ಮಾಡ್ತಿದ್ದಾರೆ. ಸೊ ಆ ಒಂದು ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ವಿಕ್ರಾಂತ್ ರೋಣ ತೊಗೊಂಡ್ರು ಕೂಡ ಒಂದು ವಿಜುವಲ್ಸ್ ಆಗಿರ್ಬೋದು, ಅಲ್ಲಿ ಬಂದಂಥ ಬ್ಯಾಕ್ಗ್ರೌಂಡ್ ಸ್ಕೋರ್, ಪ್ರತಿ ಒಂದು ಟೆಕ್ನಿಕಾಲಿಟೀಸ್ ಅಂತ ಏನು ಹೇಳ್ತೀವಿ, ಸೊ ಅದನ್ನು ತುಂಬ ಚೆನ್ನಾಗೇ ಮಾಡಿದರು. ಬಟ್ ಕಂಟೆಂಟಲ್ಲಿ ಎಲ್ಲೋ ಸ್ವಲ್ಪ ಅದು ರಂಗಿತರಂಗ ಒಂದು ಸಿಮಿಲಾರಿಟೀಸ್ ಇದೆ ಅನ್ನೋದಕ್ಕೋಸ್ಕರ ಸ್ವಲ್ಪ ನೆಗೆಟಿವ್ ಸ್ಪ್ರೆಡ್ ಆಯಿತು. ಬಿಟ್ಟರೆ ಒಂದು ತ್ರೀ ಡಿ ಆದರೂ ಆಗಿರ್ಬೋದು, ಹೊಸ ಹೊಸ ಟೆಕ್ನಾಲಜಿಗಳನ್ನ ತುಂಬ ಚೆನ್ನಾಗಿ ಕ್ವಾಲಿಟಿನ ಮೇಂಟೈನ್ ಮಾಡಿದರು. ಆ್ಯಂಡ್ ಈ ಒಂದು ಸಿನಿಮಾದಲ್ಲೂ ಕೂಡ ಇನ್ನೂ ಉತ್ತಮವಾಗಿರುವಂಥ ಒಂದು ಕ್ವಾಲಿಟಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾನ ಕೊಡ್ತಾರೆ ಅನೂಪ್ ಭಂಡಾರಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸಿ ಸಿ ಎಲ್ ಮುಗ್ದಾದ್ಮೇಲೆ ಸೊ ಮಾರ್ಚ್ ಎರಡನೇ ತಾರೀಕಿಂದ so B R B shooting ಶುರು ಆಗ್ತಾ ಇದೆ. ಸೊ ಈ ಎರಡು ಅಪ್ಡೇಟ್ ಇತ್ತು. ಸೊ ಇದೇ ರೀತಿ ಅಪ್ಡೇಟ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸದ್ಯಕ್ಕೆ ಹೊಡೆದ್ರಷ್ಟೇ, ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.